ಒಂದು ಕವನ. ಪ್ರೀತಿ ಎಂಬುದು ಒಂದು ಪ್ರಪಾತ, ಪ್ರೀತಿ ಎಂಬುದು ಒಂದು ಪ್ರಪಾತ, ಆದರೂ ಮನ ಬಯಸುತ್ತದೆ ಅದರ ಇಳಿತ, ಆದರೂ ಮನ ಬಯಸುತ್ತದೆ ಅದರ ಇಳಿತ. ಆ ಇಳಿತದಲ್ಲಿ ನೋವು ಖಚಿತ, ಆ ಇಳಿತದಲ್ಲಿ ನೋವು ಖಚಿತ, ಆ ನೋವಿನಲ್ಲೂ ಸುಖದ ನೆಲೆ ನಿಶ್ಚಿತ. ಪ್ರೀತಿ ಅಂದರೆ ಕಷ್ಟ ಸುಖ ಎರಡೂ ಇರುತ್ತೆ. ಅದರಲ್ಲಿ ಒಂದು ಪ್ರೀತಿ ಅಂತ ಮಾಡೋಕೆ ಹಿಡಿದ್ಮೇಲೆ ನೀವು ಸುಖ ಮಾತ್ರ ಇಷ್ಟಪಡಬಾರ್ದು. ನೀವು ಸುಖ ಹೇಗೆ ಜೊತೆಯಾಗಿ ಮಾಡ್ಕೊತೀರೋ ಅದೇ ಥರ ಕಷ್ಟನೂ ಬಂದರೆ ಸ್ವೀಕರಿಸ್ಬೇಕು. ಕಷ್ಟ ಸುಖ ಎರಡೂ ಬ್ಯಾಲೆನ್ಸ್ನು ಸಮವಾಗಿ ನೋಡಿದಾಗಲೇ ಪ್ರೀತಿಗೊಂದು ಅರ್ಥ ಸಿಗುತ್ತೆ. ನೀವು ಬರೀ ಸುಖನೇ ಇಷ್ಟಪಟ್ಟರೆ ಅದು ಪ್ರೀತಿಗೆ ಅರ್ಥ ಸಿಗಲ್ಲ. ಕಷ್ಟ ಸುಖ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದರೆ ಅಲ್ಲಿಗೊಂದು ಪ್ರೀತಿಗೊಂದು ಅರ್ಥ ಸಿಗುತ್ತೆ. ನೀವು ಪ್ರೀತಿ ಮಾಡಬೇಕಾದ್ರೆ ಪ್ರತಿಯೊಂದೂ ಇಷ್ಟಪಡ್ತಿರ್ತೀರ, ಹಾಗೆ ಹೇಗೆ ಅಂತ. ಅದರಿಂದ ಮುಂದೆ ದಾಟಿದ ಮೇಲೆ ನಿಮಗೆ ಪ್ರತಿಯೊಂದು ಆ ಇಳಿತದಲ್ಲಿ ನನ್ನ ಕವನದಲ್ಲೇ ಅರ್ಥ ಐತೆ ನೋಡಿ, ಅಲ್ಲಿಗೆ ನಿಮಗೆ ಗೊತ್ತಾಗುತ್ತೆ ಏನೇನು ಪ್ರಾಬ್ಲಮ್ ಇರುತ್ತೆ. ಪ್ರತಿಯೊಂದು ಫೇಸ್ ಮಾಡಿಕೊಂಡು ಸಮವಾಗಿ ಬದುಕಿ ಬಾಳಿ ತೋರಿಸಿದ್ರೆ ಆ ಪ್ರೀತಿಗೊಂದು ಅರ್ಥ ಸಿಗುತ್ತೆ. ಇದು ಅದಕ್ಕೋಸ್ಕರ ಒಂದು ಕವನ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ಹೇಗಿದೆ ಅಂತೇಳಿ ಒಂದು ಕಮೆಂಟ್ ಹಾಕಿ. Thank you. ಏನೋ ಒಂದು ಮದುವೆ ಇತ್ತು, ಹಂಗಾಗಿ ರೆಡಿಯಾಗಿದೆ, ಮದುವೆಗೆ ಹೋಗಬೇಕಿತ್ತು. Welcome to my YouTube channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ನಾನು ಹಾಕೋ ವೀಡಿಯೋಸ್ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಒಂದು ಮದುವೆಗೆ ಬೆಳಗ್ಗೆ 6 ಗಂಟೆಗೆ ಎದ್ದೆ, ಹಂಗೂ 6:30ಗೆಲ್ಲ ರೆಡಿಯಾಗಿ ಹೊರಟ್ವಿ. 9:30ರಿಂದ 10:30 ಇತ್ತು. ತುಂಬ ಲೇಟಾಗಿ ಹೋಗಿತ್ತು, ಹೋಗೋಕ್ಕಾಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಭಾನುವಾರ ಅಲ್ವಾ, ರಶ್ ಅಂದರೆ ರಶ್ಶು. ನಾವು ಊರ ಕಡೆ ಹೋಗ್ಬೇಕಲ್ವ, ಆಲ್ರೆಡಿ ದಾರಿಗೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಮುಹೂರ್ತ ಆಗಲೇ ಆಗೋಗಿತ್ತು. ಅದಾದಮೇಲೆ ಇದೇನೋ ಶಾಸ್ತ್ರ ಮಾಡ್ತಾರೆ, ಹಾಗೆ ಅದನ್ನು ವೀಡಿಯೋ ಮಾಡ್ಕೊಂಡಿದ್ದು. ಏನೋ ತೆಂಗಿನಕಾಯಿ ಎಲ್ಲ ಇಟ್ಬಿಟ್ಟು ಹುಡುಗ ಹುಡುಗಿಗೆ ಶಾಸ್ತ್ರ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಈ ಥರ ಮಾಡ್ತಾರೆ. ಇದಾದಮೇಲೆ ಏನೋ ಇಳ್ಳೆವೆಲ್ಲ ತೆಗಿತಾರಂತೆ, ಅದೇನೋ ಶಾಸ್ತ್ರ ಮಾಡ್ತಾಯಿದ್ರು. ಆಲ್ರೆಡಿ ಎಲ್ಲ ಜನ ಎಲ್ಲ ಖಾಲಿ ಆಗಿಬಿಟ್ಟಿದ್ರು ನೋಡಿ. ಹಂಗೆ ಒಂದು ವೀಡಿಯೋ ಮಾಡಿಕೊಂಡೆ. ನಮ್ಮ ಸಂಬಂಧಿಕರು ಮಾತ್ರ ಉಳ್ಕೊಂಡಿದ್ರು. ಹಾಗೆ ಇದ್ದಾಗ ನಂದು ಒಂದು ವೀಡಿಯೋ ಇರಲಿ ಅಂತ ಹೇಳ್ಬಿಟ್ಟು ಮಾಡಿಕೊಂಡೆ. ನಾವೆಲ್ಲ ಕುತ್ಕೊಂಡು ಮಾತಾಡಬೇಕಾದ್ರೆ ಇಲ್ಲಿ ಎಲ್ಲರೂ ಆಲ್ರೆಡಿ ಮುಕ್ಕಾಲು ಭಾಗ ಜನ ಹೊರ್ಟೋಗಿದ್ರು, ಯಾರೂ ಇರಲಿಲ್ಲ, ನಾವು ಮಾತ್ರ ಇದ್ದಿದ್ದು. ಈಗ ನೋಡಿ ಸಂಬಂಧಿಕರು ಹಿಂಗೆ ಮದುವೆಗೆ ಬಂದಾಗ ಹಿಂಗೆ ಒಂದು ಗೃಹಪ್ರವೇಶ, ಒಂದು ಹಬ್ಬ ಹುಣ್ಮೇಲೆ ಹಿಂಗೆ ಜೊತೆಗೆ ಸೇರೋಕ್ಕಾಗೋದು, ಬೇರೆ ಟೈಮಲ್ಲೆಲ್ಲ ಸೇರೋಕ್ಕಾಗಲ್ಲ. ನೋಡಿ ಕುತ್ಕೊಂಡು ಕಷ್ಟ ಸುಖ ಮಾತಾಡ್ಕೊತವ್ರು ಅವರೆಲ್ಲವ. ನಮ್ಮ ರಿಲೇಟಿವ್ಸು ಎಲ್ಲರೂ ಕುತ್ಕೊಂಡು ಕಷ್ಟ ಸುಖ ಮಾತಾಡ್ತಾಯಿದ್ರು. ನಾನು ಹಾಗೆ ಒಂದು ನೋಡ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಏನೇನೋ ಮಾತಾಡ್ತಾ ಇದ್ದಾರೆ. ಏನೋ ಒಂದು ಬಂದಿದ್ದು ಒಂದು ನೆನಪಿರಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡೆ. ಹಾಗೇನೆ ನೋಡಿ ಹೇಗಿದೆ ಅಂತೇಳಿ. ಹಾಗೆ ಇದೆಲ್ಲ ಮುಗಿದ್ಮೇಲೆ ನಾವುಗಳು ಒಂದೊಂದು ಫೋಟೋ ಎಲ್ಲ ತಕ್ಕೊಂಡ್ವಿ. ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫೋಟೋಸ್ ಎಲ್ಲ ಹೇಗಿದೆ ನೋಡಿ. ಹಾಗೆ ಎಲ್ಲ ಫೋಟೋ ತಕ್ಕೊಂಡ್ವಿ. ಮದುವೆ ಮನೆಗೆ ಏನೋ ಒಂದು ಖುಷಿ ಆವತ್ತಿನ ದಿನ. ಬೇರೆ ಟೈಮಲ್ಲೆಲ್ಲ ಜೊತೆಗೆ ಸೇರೋಕ್ಕಾಗಲ್ಲ, ಇವಾಗೆಲ್ಲ ಒಟ್ಟಾಗಿ ಸೇರಿದಾಗ ಏನೋ ಒಂಥರ ಖುಷಿ ಆಯ್ತಿತ್ತು. ನೋಡಿ ಫೋಟೋ ಹೇಗೆ ಬಂದಿದೆ ಅಂತ. ಒಂದು ಮದುವೆ ಹುಡುಗ ಹುಡುಗಿ ಜೊತೆ ಒಂದು ಲಾಸ್ಟಲ್ಲಿ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ ನಾವೆಲ್ಲ ಹೋಗಿದ್ದಾಗ. ಹಂಗಾಗಿ ವಿಡಿಯೋ ಹೇಗಿದೆ ನೋಡಿ ಒಂದು ಕಮೆಂಟ್ ಮಾಡಿ. ನಿಮ್ಮ ಫೋಟೋಸ್ ಚೆನ್ನಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಹಾಕೋ ವೀಡಿಯೋಸ್ ನಿಮಗೆ ಪ್ರತಿಯೊಂದು ನೋಟಿಫಿಕೇಷನ್ ಬರುತ್ತೆ. ಹಂಗಾಗಿ thank you all.